ವಿಶೇಷ ಚೇತನರ ವಾರ್ತೆಗೆ ಸ್ವಾಗತ. ಸ್ನೇಹಿತರೆ, ವಿಕಲಚೇತನರ ಮತ್ತು ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆಯಲ್ಲಿ ಕರ್ತವ್ಯ ನಿರ್ವಹಿಸುತ್ತಿರುವ ಗ್ರಾಮೀಣ ಪುನರ್ವಸತಿ ಕಾರ್ಯಕರ್ತರು, ನಗರ ಪುನರ್ವಸತಿ ಕಾರ್ಯಕರ್ತರು ಹಾಗೂ ವಿವಿಧೋದ್ದೇಶ ಪುನರ್ವಸತಿ ಕಾರ್ಯಕರ್ತ ಹೆಣ್ಣು ಮಕ್ಕಳಿಗೆ ಒಂದು ಶುಭ ಸುದ್ದಿಯನ್ನು ಸರ್ಕಾರ ಇವತ್ತು ಹೊರಡಿಸಿದೆ. ಆ ಬ್ರೇಕಿಂಗ್ ನ್ಯೂಸ್ ಯಾವುದು, ಯಾರಿಗೆಲ್ಲ ಇದರಿಂದ ಪ್ರಯೋಜನ ಆಗಲಿದೆ ಅಂತಕ್ಕಂಥ ಮಾಹಿತಿಯನ್ನು ನಿಮಗೆ ಹೇಳ್ತಾ ಹೋಗ್ತೀನಿ. ದಯವಿಟ್ಟು ನಮ್ಮ ಚಾನಲ್ ಹೊಸದಾಗಿ ನೋಡ್ತಾ ಇರೋರು ಚಾನಲನ್ನು ಸಬ್ಸ್ಕ್ರೈಬ್ ಪಟ್ಟಿ ಅಂದರೆ ಕೆಂಪು ಪಟ್ಟಿಯನ್ನು ಒತ್ತುವ ಮೂಲಕ ನಮ್ಮ ಚಾನಲ್ಗೆ ಚಂದಾದಾರರಾಗಿ ಹಾಗೂ ಪ್ರತಿದಿನ ವಿಶೇಷ ಚೇತನರ ವಾರ್ತೆ ವೀಕ್ಷಿಸಲು ಬೆಲ್ಲೈಕನ್ನ ತಪ್ಪದೇ ಪ್ರೆಸ್ ಮಾಡಿ. ಹೌದು ಸ್ನೇಹಿತರೆ, ನಮ್ಮ ಮಹಿಳಾ ಕಾರ್ಯಕರ್ತರಿಗೆ ವಿಶೇಷ ಚೇತನ ಗ್ರಾಮೀಣ ಹಾಗೂ ನಗರ ಹಾಗೂ ವಿವಿಧೋದ್ದೇಶ ಪುನರ್ವಸತಿ ಕಾರ್ಯಕರ್ತರಾಗಿ ಕರ್ತವ್ಯ ನಿರ್ವಹಿಸ್ತಾ ಇರ್ತಕ್ಕಂಥ ಮಹಿಳಾ ಕಾರ್ಯಕರ್ತರಿಗೆ ಇವತ್ತು ಸರ್ಕಾರ ಒಂದು ಸಿಹಿ ಸುದ್ದಿಯನ್ನು ನೀಡಿದೆ. ಅದು ಕೂಡ ಪ್ರತಿಭಟನೆ ನಡೀತಾ ಇರ್ತಕ್ಕಂಥ ಈ ಒಂದು ಸಂದರ್ಭದಲ್ಲಿ ಸರ್ಕಾರ ಇವತ್ತು ಸಿಹಿ ಸುದ್ದಿಯನ್ನು ನೀಡಿದೆ. ಇದು ಬಹಳ ದಿನ ಹಿಂದೆಯೇ ನೀಡಬೇಕಾಯಿತು, ಇವತ್ತು ಸರ್ಕಾರ ಸಿಹಿ ಸುದ್ದಿಯನ್ನು ನೀಡಿದೆ. ಆ ಸುದ್ದಿ ಯಾವುದು ಅಂತ ನೋಡೋದಾದರೆ, ಮಹಿಳಾ ಕಾರ್ಯಕರ್ತರಿಗೆ ಹೆರಿಗೆ ಸಹಿತ ವೇತನ, ಅಂದರೆ ಅವರಿಗೆ ಹೆರಿಗೆ ರಜೆಯನ್ನು ಕೂಡ ಮಂಜೂರು ಮಾಡಿದೆ. ಇಷ್ಟು ದಿನ ನಮಗೆ ಯಾವುದೇ ರಜೆ ಇರಲಿಲ್ಲ, ಆದರೆ ಇವತ್ತು ಇವತ್ತಿನಿಂದ ಸರ್ಕಾರ ನಮಗೆ ಹೆರಿಗೆ ಸಹಿತ ವೇತನ ಸ ರಜೆಯನ್ನು ನೀಡಿದೆ. ಸರ್ಕಾರ ಆದೇಶ ಸಂಖ್ಯೆ ಮಾಮ ಇ ನೂರ ಇಪ್ಪತ್ತು ಪಿ ಹೆಚ್ ಪಿ. ಇದನ್ನು ದಯವಿಟ್ಟು ಗ್ರಾಮೀಣ ಪುನರ್ವಸತಿ ಕಾರ್ಯಕರ್ತರು ನೋಟ್ ಮಾಡಿ ಇಟ್ಕೊಳ್ಬೇಕು ಮತ್ತು ಒಂದು ಜೆರಾಕ್ಸ್ ಪ್ರತಿಯನ್ನು ತೆಗೆದುಕೊಳ್ಳಬೇಕು. ಈ ಕಾಪಿಯ ಸಂಖ್ಯೆ ನಾನು ಹೇಳ್ತಾ ಇದ್ದೀನಿ. ಸರ್ಕಾರದ ಆದೇಶ ಸಂಖ್ಯೆ ಮಾಮ ಇ ನೂರ ಇಪ್ಪತ್ತು ಪಿ ಹೆಚ್ ಪಿ ಎರಡು ಸಾವಿರದ ಇಪ್ಪತ್ತೆರಡು, ಬೆಂಗಳೂರು, ದಿನಾಂಕ ಇಪ್ಪತ್ತೊಂಬತ್ತು ಎರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಆದೇಶ ಆಗಿದೆ. ಪ್ರಸ್ತಾವನೆಯಲ್ಲಿ ವಿವರಿಸಿರುವ ಅಂಶಗಳ ಹಿನ್ನೆಲೆಯಲ್ಲಿ ಅಂಗವಿಕಲ ಗ್ರಾಮೀಣ ಪುನರ್ವಸತಿ ಯೋಜನೆಯಡಿಯಲ್ಲಿ ಗೌರವಧನ ಆಧಾರದ ಮೇಲೆ ಕರ್ತವ್ಯ ನಿರ್ವಹಿಸುತ್ತಿರುವ ಮಹಿಳಾ ಗ್ರಾಮೀಣ ಪುನರ್ವಸತಿ ಕಾರ್ಯಕರ್ತರು we are W, ನಗರ ಪುನರ್ವಸತಿ ಕಾರ್ಯಕರ್ತರು you are W ಹಾಗೂ ವಿವಿಧೋದ್ದೇಶ ಪುನರ್ವಸತಿ ಕಾರ್ಯಕರ್ತರು ಎಂ ಆರ್ ಡಬ್ಲ್ಯೂ ಹಾಗೂ ಜಿಲ್ಲಾ ಸಂಯೋಜಕರು, ರಾಜ್ಯ ಸಂಯೋಜಕರಿಗೆ ಪ್ರಸೂತಿ ರಜೆ ಮತ್ತು ಗರ್ಭಪಾತ ರಜೆಯನ್ನು ಈ ಕೆಳಕಂಡ ಷರತ್ತುಗಳ ಒಳಪಟ್ಟು ಮಂಜೂರು ಮಾಡಿ ಆದೇಶವನ್ನು ಸರ್ಕಾರ ಹೊರಡಿಸಿದೆ. ಹಾಗಾದರೆ ಷರತ್ತುಗಳು ಯಾವುವು ಅಂತ ನೋಡೋದಾದರೆ, ಮೊದಲನೇ ಷರತ್ತು, ಮಾತೃತ್ವ ರಜೆ ಪ್ರಾರಂಭ ದಿನಾಂಕದಿಂದ ಕನಿಷ್ಠ ಗರಿಷ್ಠ ನೂರ ಎಂಬತ್ತು ದಿನಗಳವರೆಗೆ ಮಂಜೂರು ಮಾಡತಕ್ಕದ್ದು. ಮಾತೃತ್ವ ಮಾತೃತ್ವ ರಜೆಯ ಪ್ರಾರಂಭದ ದಿನಾಂಕದಿಂದ ಗರಿಷ್ಠ ನೂರ ಎಂಬತ್ತು ದಿನಗಳವರೆಗೆ ಮಂಜೂರು ಮಾಡತಕ್ಕದ್ದು. ಎರಡನೇ ಷರತ್ತು, ಗರ್ಭಸ್ರಾವ ಅಥವಾ ಗರ್ಭಪಾತದಿಂದ ಗರ್ಭಧಾರಣೆಯು ಪ ಪ್ರಸವಗೊಂಡು ಪ್ರಸವಗೊಂಡ ಸಂದರ್ಭದಲ್ಲಿ ಮಾತೃತ್ವ ರಜೆಯು ಆರು ವಾರ ಆರು ವಾರಗಳನ್ನು ಮೀರಬಾರದು. ಇನ್ನೊಮ್ಮೆ ಹೋಗ್ತಾ ಹೋಗ್ತಾ ಇದ್ದೀನಿ. ಗರ್ಭಸ್ರಾವ ಅಥವಾ ಗರ್ಭಪಾತದಿಂದ ಗರ್ಭಧಾರಣೆಯು ಪರ್ಯವಸಾನಗೊಂಡ ಸಂದರ್ಭದಲ್ಲಿ ಮಾತೃತ್ವ ರಜೆಯು ಆರು ವಾರಗಳನ್ನು ಮೀರಬಾರದು. ಮೂರನೇ ಒಂದು ಷರತ್ತು, ಇಂತಹ ರಜೆಗಾಗಿ ಸಲ್ಲಿಸಿದ ಅರ್ಜಿಯು ನೋಂದಾಯಿತ ವೃತ್ತಿನಿರತ ವೈದ್ಯರಿಂದ ಪಡೆದ ಪ್ರಮಾಣ ಪತ್ರದಿಂದ ಸಮರ್ಥವಾಗಿರಬೇಕು. ನಾಲ್ಕನೇ ಒಂದು ಷರತ್ತು, ಮಾತೃತ್ವ ರಜೆಯ ಮೇಲೆ ತೆರಳುವ ನೌಕರರು ರಜೆಯ ನಿಕಟಪೂರ್ವದಲ್ಲಿ ಪಡೆಯುತ್ತಿದ್ದ ವೇತಕ್ಕೆ ವೇತನಕ್ಕೆ ಸಮಾನಾಂತರವಾದ ವೇತನವನ್ನು ರಜೆಯ ಅವಧಿಯಲ್ಲಿ ಪಡೆಯಲು ಅರ್ಹರಾಗಿರುತ್ತಾರೆ. ಐದನೇ ಒಂದು ಷರತ್ತು, ಎರಡು ಅಥವಾ ಹೆಚ್ಚು ಮಕ್ಕಳನ್ನು ಹೊಂದಿರುವ ಮಗ ಮಹಿಳಾ ಗುತ್ತಿಗೆ ನೌಕರರಿಗೆ ಈ ಮಾತೃತ್ವ ರಜೆಯನ್ನು ಮಂಜೂರು ಮಾಡತಕ್ಕದ್ದಲ್ಲ. ಮಾತೃತ್ವ ರಜೆಗಾಗಿ ಸಲ್ಲಿಸುವ ಅರ್ಜಿಯೊಂದಿಗೆ ಸಂಬಂಧಿತ ಗುತ್ತಿಗೆ ಮಹಿಳಾ ನೌಕರರು ಈ ಕುರಿತು ಸ್ವಯಂ ಘೋಷಣೆಯನ್ನು ಮಾತೃತ್ವ ರಜೆಯ ಮಂಜೂರು ಮಾಡುವ ಅಧಿಕಾರಿಗೆ ಸಲ್ಲಿಸತಕ್ಕದ್ದು. ಆರನೇದು, ಅದರಲ್ಲಿ ಆ ಗೌರವಧನ ಸಹಿತ ಹೆರಿಗೆ ರಜೆ. ಒಂದು ವರ್ಷ ಕನಿಷ್ಠ ಸೇವೆ ಸಲ್ಲಿಸಿದ ಮಹಿಳಾ ಪುನರ್ವಸತಿ ಕಾರ್ಯಕರ್ತರಿಗೆ ಹೆರಿಗೆ ರಜೆಯನ್ನು ಗೌರವಧನದ ಸಹಿತ ಒಟ್ಟು ನೂರ ಎಂಬತ್ತು ದಿನಗಳಿಗೆ ನಿಗದಿಪಡಿಸಿದ್ದು, ಅವರು ಗರ್ಭ ಧರಿಸಿದ ಎಂಟನೇ ತಿಂಗಳ ಅವಧಿಯಿಂದ ಪ್ರಾರಂಭಿಸಿ ನೀಡಲಾಗುವುದು ಅಂತೇಳ್ಬಿಟ್ಟು ಆದೇಶವನ್ನು ಮಾಡಿದರೆ, ಒಂದು ಆ ಆ ಅಂದರೆ ಷರತ್ತು ಆರರಲ್ಲಿ ಒಂದನೇ ಒಂದು ಷರತ್ತು, ಅದರಲ್ಲಿ ಆರನೇ ಒಂದು ಷರತ್ತಿನಲ್ಲಿ ಎರಡನೇ ಷರತ್ತು, ಈ ಹೆರಿಗೆ ರಜೆಯನ್ನು ಮಹಿಳಾ ಪುನರ್ವಸತಿ ಕಾರ್ಯಕರ್ತರಿಗೆ ಒಟ್ಟು ಎರಡು ಜೀವಿತ ಮಕ್ಕಳಿಗೆ ಅನ್ವಯಿಸಿ ಮಂಜೂರು ಮಾಡತಕ್ಕದ್ದು. ಮತ್ತು ಅದರಲ್ಲಿ ದೊಡ್ಡ ಅಂದರೆ ಏಳನೇ ಒಂದು ಷರತ್ತು ಏನಪ್ಪ ಅಂದರೆ, ಗೌರವಧನ ಸಹಿತ ಗರ್ಭಪಾತವಾದಾಗ ರಜೆ ಹೇಗೆ ಮಾಡಬೇಕು ಅಂತಂದರೆ, ಈ ಸೌಲಭ್ಯವನ್ನು ಗರ್ಭ ಗರ್ಭಪಾತವಾದ ದಿನದಿಂದ ಅನ್ವಯಿಸಿ ನಲವತ್ತೈದು ದಿನಗಳವರೆಗೆ ಮಂಜೂರು ಮಾಡತಕ್ಕದ್ದು ಗರ್ಭಪಾತವಾದವರಿಗೆ. ಮತ್ತು ಎರಡನೆಯದು, ಅದರಲ್ಲೇ ಏಳನೇದರಲ್ಲಿ ಎರಡನೇದು, ಮಹಿಳಾ ಪುನರ್ವಸತಿ ಕಾರ್ಯಕರ್ತರು ಗರ್ಭಪಾತವಾದಾಗ ಗೌರವಧನ ಸಹಿತ ನೀಡುವ ಈ ಸೌಲಭ್ಯವನ್ನು ಎರಡು ಜೀವಂತ ಮಕ್ಕಳ ಸಂಖ್ಯೆಗೆ ನಿರ್ದಿಷ್ಟಪಡಿಸತಕ್ಕದ್ದು. ಎಂಟನೇ ಷರತ್ತು, ಈ ಹಿಂದೆ ತಿಳಿಸಿರುವಂತೆ ಹೆರಿಗೆ ರಜೆ ಗರ್ಭಪಾತಕ್ಕೆ ಸಂಬಂಧಿಸಿದಂತೆ ಇತರೆ ನಿಯಮ ನಿಬಂಧನೆಗಳು ಅನ್ವಯವಾಗುತ್ತವೆ. ಒಂಬತ್ತನೇ ಷರತ್ತು, ಹೆರಿಗೆ ರಜೆ ಗರ್ಭಪಾತವಾದ ಸಂದರ್ಭದಲ್ಲಿ ಮಹಿಳಾ ಪ್ರಸೂತಿ ಕಾರ್ಯಕರ್ತರು ಈ ಸೌಲಭ್ಯ ಪಡೆಯುವಾಗ ಕರ್ತವ್ಯಕ್ಕೆ ಹಾಜರಾಗದ ಸಂದರ್ಭದಲ್ಲಿ ಹಾಜರಾದ ಹಾಜರಾಗದ ಸಂದರ್ಭದಲ್ಲಿ ಆ ವ್ಯಾಪ್ತಿಯಲ್ಲಿ ಬರುವ ವಿಕಲಚೇತನಿಗೆ ಪುನರ್ವಸತಿ ಸೌಲಭ್ಯ ತಲುಪಿಸುವಂತೆ ಪರ್ಯಾಯ ವ್ಯವಸ್ಥೆ ಮಾಡಲು ತಿಳಿಸಿದೆ. ಅಂದರೆ ನೀವು ಬರಲಿಲ್ಲ ಆಫೀಸ್ಗೆ ಅಂತಂದರೆ ಬೇರೆಯವರ ಮೂಲಕ ನೀವು ಕೆಲಸವನ್ನು ಮಾಡಿಸ್ಬಹುದು, ನಿಮ್ಮ ಕುಟುಂಬದವರ ಮೂಲಕ ಪರ್ಯಾಯವಾಗಿ ಕೆಲಸವನ್ನು ಮಾಡಿಸ್ಬೋದು ಅಂತೇಳ್ಬಿಟ್ಟು ಸರ್ಕಾರ ಕರ್ನಾಟಕ ರಾಜ್ಯಪಾಲರ ಆಜ್ಞೆಯ ಅನುಸಾರ ಮತ್ತು ಅವರ ಹೆಸರಲ್ಲಿ ರಶ್ಮಿ ಎಂ ಎಸ್ ಸರ್ಕಾರದ ಅಧೀನ ಕಾರ್ಯದರ್ಶಿಗಳು, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ, ವಿಕಲಚೇತನ ಮತ್ತು ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆಯವರು ದಿನಾಂಕ ಇಪ್ಪತ್ತೊಂಬತ್ತು ಎರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೊಂಬತ್ತು ಎರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇದು ಸ್ವಲ್ಪ ಆದೇಶ ಪತ್ರದಲ್ಲಿ ಎರಡು ಸಾವಿರದ ನಲವತ್ತೊಂದು ಅಂತೇಳ್ಬಿಟ್ಟು ಬರೆದಿದ್ದಾರೆ. ಅದನ್ನು ದಯವಿಟ್ಟು ಸರಿಪಡಿಸ್ಬೇಕಂತೇಳ್ಬಿಟ್ಟು ಕೋರ್ತಾ ಈ ಒಂದು ಆದೇಶವನ್ನು ಹೆರಿಗೆ ಸಹಿತ ರಜೆಯನ್ನು ವೇತನ ಹೆರಿಗೆ ಸಹಿತ ವೇತನ ರಜೆಯನ್ನು ಮಹಿಳಾ ವಿಕಲಚೇತನ ಅಂದರೆ V R W M R W ಅವರಿಗೆ ನಿಗದಿಪಡಿಸಿ ಸರ್ಕಾರ ಇವತ್ತು ಆದೇಶ ಹೊರಡಿಸಿದೆ. ಈ ಒಂದು ಆದೇಶವನ್ನು ನಾವು ಸ್ವಾಗತಿಸ್ತೀವಿ. ಕೂಡಲೇ ನಮ್ಮ ವಿಶೇಷ ಚೇತನರ ಇತರೆ ಬೇಡಿಕೆಗಳಾದ ಸೇವಾ ಭದ್ರತೆ, ಕನಿಷ್ಠ ವೇತನ, ಹಿಡಿಗಂಟು, ಮತ್ತು ಪ್ರತ್ಯೇಕ ಸಚಿವಾಲಯ, ಪ್ರತ್ಯೇಕ ಅಭಿವೃದ್ಧಿ ನಿಗಮ ಕೂಡಲೇ ಸರ್ಕಾರ ಇದೇ ರೀತಿ ನಮಗೆ ಆದಷ್ಟು ಬೇಗ ಆದೇಶ ಮಾಡಲಿ ಅಂತ ಹೇಳ್ಬಿಟ್ಟು ಹಾರೈಸುತ್ತಾ ಇವತ್ತಿನ ವಿಡಿಯೋ ಮುಗಿಸ್ತಾ ಇದ್ದೀನಿ. ಮುಂದಿನ ಬ್ರೇಕಿಂಗ್ ನ್ಯೂಸ್ಗಾಗಿ ತಪ್ಪದೇ ನಮ್ಮ ಚಾನಲ್ ವೀಕ್ಷಿಸಿ.